ನಾಡು ಕಂಡ ಧೀಮಂತ ನಾಯಕ, ಜನಪರ ಶೋಷಿತರ ಪರ ಸರ್ವ ಜನಾಂಗೀಯ ನಾಯಕ, ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯರವರಿಗೆ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಮುಖ್ಯಮಂತ್ರಿ ಪರ ಶಕ್ತಿ ಪ್ರದರ್ಶನ. ಸಂವಿಧಾನ ವಿರೋಧಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿರುದ್ಧ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಮುಖಂಡರು ಮತ್ತು ಸಾವಿರಾರು ಕಾರ್ಯಕರ್ತರು ಇಂದು ಮುಂಜಾನೆಯಿಂದ ನಗರದ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ನಡೆಸಿ ಜನಪರ ಶೋಷಿತರ ಪರ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಪರ ಶಕ್ತಿ ಪ್ರದರ್ಶನ ನಡೆಸಿ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ನೊಂದವರ, ಶೋಷಿತರ, ಪ್ರಗತಿಪರ ಮುಖಂಡರು, ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸುತ್ತಾ ಬಿಜೆಪಿ ಮತ್ತು ಜೆಡಿಎಸ್ ನಡೆಯನ್ನು ಖಂಡಿಸಿದರು. ಸಂದರ್ಭದಲ್ಲಿ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪಂಚತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ಗೌರವಾನ್ವಿತ ರಾಜ್ಯಪಾಲರ ನಡೆ ಪಕ್ಷಪಾತ ಮಾಡುವುದು ಖಂಡನೀಯ ಎಂದು ನುಡಿದರು.
ಪ್ರತಿಭಟನೆಯ ಉದ್ದೇಶ, ನಮ್ಮ ಮುಖ್ಯಮಂತ್ರಿಗಳ ಮೇಲೆ ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ, ಅದರ ವಿರುದ್ಧ ಇಡೀ ರಾಜ್ಯದಿಂದ ಮೂಲೆ ಮೂಲೆಯಿಂದ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಇವತ್ತು ಸಿದ್ದರಾಮಯ್ಯ ಅಭಿಮಾನಿ ಬಳಗ ಇವತ್ತು ಬಂದಿದೆ. ಇದೇನು ಪ್ರಾಸಿಕ್ಯೂಷನ್ ಅನ್ನ ಕೊಟ್ಟಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯ ವಿರುದ್ಧ, ಅದು ತಪ್ಪು. ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಹಿಂಬಾಗಿಲಿಂದ ರಾಜಕಾರಣ ಮಾಡ್ತಾ ಇದೆ. ಸೊ ಹಾಗಾಗಿ ಇವತ್ತು ರಾಜಭವನ ಬಿಜೆಪಿಯ ಕಚೇರಿಯಂತೆ ಇವತ್ತು ದುರ್ಬಳಕೆಯನ್ನ ಮಾಡ್ತಾ ಇದ್ದಾರೆ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಅವರು. ಹಾಗಾಗಿ ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ತಪ್ಪು ಅಂತ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಮೈಸೂರಿಂದ ಬಂದಿದ್ದೀವಿ ನಾವೆಲ್ಲ. ಅಹಿಂದ ಎಲ್ಲ ಸಮುದಾಯದ ಅಹಿಂದದವರೆಲ್ಲ ಇವತ್ತು ರಾಜಭವನ ಚಲೋ ಮಾಡೋದಕ್ಕೆ ಬಂದಿದ್ದೀವಿ. ಇವತ್ತೇನು 29ನೇ ತಾರೀಕು ಕೋರ್ಟ್ ಇದೆ, ಆ ಕೋರ್ಟಲ್ಲಿ ಏನೇ ಆದೇಶ ಬಂದರೂ ಸಹ ಮುಂದುವರೆದು ಸುಪ್ರೀಂ ಕೋರ್ಟ್ಗೂ ಹೋಗಕ್ಕೆ ನಾವು ರೆಡಿ ಇದ್ದೀವಿ. ನಾವು ಯಾವ ಕಾರಣಕ್ಕೂ ಇದನ್ನು ನಿಲ್ಲಿಸೋದಿಲ್ಲ. ನಾವು ಈ ರಾಜ್ಯಪಾಲರನ್ನ ಇಲ್ಲಿಂದ ಹೋಗ್ಸೋ ತನಕ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಏನು ಈ ಹಿಂದುಳಿದ ವರ್ಗದವ್ರದ ವಿರೋಧಿಯಾಗಿ ಅವ್ರನ್ನ ವರ್ತನೆ ಮಾಡ್ತಾ ಇದ್ದಾರೆ, ಸಂವಿಧಾನ ವಿರೋಧಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇಂಥ ರಾಜ್ಯಪಾಲರನ್ನ ಹಠಾವ್ ಮಾಡೋ ತನಕ ನಾವು ಈ ಚಳವಳಿನಾಗಲಿ ಪ್ರತಿಭಟನೆ ಆಗಲಿ ನಿಲ್ಲೋದಿಲ್ಲ. ನಾವು ಮುಂದೆ 29ನೇ ಕೋರ್ಟ್ ತನಕ ನಾವು ಕಾದು ನೋಡ್ತೀವಿ ತಾಳ್ಮೆಯಿಂದ. ಆ ಕೋರ್ಟ್ ಆದೇಶ ಏನೇ ಬಂದರೂ ಸಹ ಅದೇನಾದ್ರು ನಮ್ಮ ಪರವಾಗಿ ಬರದೇ ಇದ್ರೆ ನಾವು ಸುಪ್ರೀಂ ಕೋರ್ಟ್ ಸಹ ಹೋಗಿ ಅವ್ರ ವಿರುದ್ಧ ನಾವು ಕಾನೂನು ಹೋರಾಟನ ಮಾಡ್ತೀವಿ ಅಂತ ಈ ಮುಖಾಂತರ ತಿಳಿಸ್ತೇವೆ ಸರ್.
ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಅವ್ರ ಪರವಾಗಿ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ ಅಂತಂದ್ರೆ ರಾಜ್ಯಪಾಲರಿಗೆ ಕೇಂದ್ರ ಸರ್ಕಾರ ತೋರಿಸ್ಲಿಕ್ಕೋಸ್ಕರ ಇವತ್ತಿನ ಒಂದು ಪ್ರೊಟೆಸ್ಟ್ ಮಾಡಲಿಕ್ಕೆ ನಿಂತಿದ್ದೇವೆ.
ದಲಿತ ಜನಾಂಗದ ಮಾಧ್ಯಮ ವಕ್ತಾರ ಕೆಪಿಸಿ ರೇವಣ್ಣ ಅಂತ. ಇವತ್ತು ರಾಜ್ಯದ ಉದ್ದಗಲಕ್ಕೂ ಹೋರಾಟ ಮಾಡ್ತಾ ಉದ್ದೇಶ, ಸಿದ್ದರಾಮಯ್ಯರವರು ದಲಿತರು ಅಲ್ಪಸಂಖ್ಯಾತರ ಏಳಿಗೆಗಾಗಿ ತನ್ನ ಜೀವನದ ಉದ್ದಕ್ಕೂ ಕೆಲಸ ಮಾಡಿದ್ದಾರೆ. ಅಂತ ಒಬ್ಬ ನಾಯಕರು ರಾಜ್ಯದಲ್ಲಿ ಯಾರು ಇದ್ರೆ ಸಿದ್ದರಾಮಯ್ಯ ನಾಯಕರು ಈ ರಾಜ್ಯದಲ್ಲಿ ಯಾರೂ ಇಲ್ಲ. ಆದರೆ ಸಿದ್ದರಾಮಯ್ಯವರಂತ ನಾಯಕರಿಗೆ ಈ ರಾಜ್ಯದ ಉದ್ದಕ್ಕೂ ಜನ ಬೆಂಬಲ ಕೊಡ್ತಾರೆ. ಕಾರಣ ಏನಂದ್ರೆ, ಅವರ ಜೀವನದ ಉದ್ದಕ್ಕೂ ಒಂದು ಸಣ್ಣ ತಪ್ಪನ್ನು ಕೂಡ ಮಾಡಿಲ್ಲ. ಅವರ ಶ್ರೀಮತಿಯವರಿಗೆ ಜಮೀನು ಸರ್ಕಾರ ಕೊಂಡ್ಕೊಂಡು ಅದು ಪರ್ಯಾಯ ವ್ಯವಸ್ಥೆ ಅಂತ ಸೈಟ್ ಕೊಟ್ಟಿದೆ. ಆದ್ರೆ ಅವರು ಇಲ್ಲೇ ಕೊಡಿ ಅಲ್ಲೇ ಕೊಡಿ ಅಂತ ಕೇಳಿಲ್ಲ.